Hello friends, ನೋಡ್ಕೋಬೋದು ರಾಯಬಾಗ್ ಮಾರ್ಕೆಟ ಯಾವ ಥರ ಕುಡಿ ಅಂತ ಹೇಳಿ. ಇವತ್ತಿನ ದಿನಕ್ಕೆ ಮರಿಗಳ ಯಾವ ಥರ ಒಂದು ರೇಟ್ ಅದಾವ ಅಂತೇಳಿ ನೋಡೋಣ ಫ್ರೆಂಡ್ಸ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಮರಿಗಳದಾವ. ಅನ್ನಾರ ಯಾವ ಥರ ಒಂದು ರೇಟ್ ಅದಾವ ಅಂತ ಕೇಳೋಣ ಬರ್ರಿ. ಅಣ್ಣ ರೇಟ್ ಏನು ಹೇಳ್ತಿರುವ? ಈ ಮರಿಗೆ ಅನ್ನಾರ 800 ರೇಟ್ ಹೇಳ್ತಾರಣ್ಣ. ಫೈನಲ್ ಕೊಡ್ದನ 6,500-7,000 ಆದ್ರೆ ಕೊಡ್ತಾರಂತ ಫ್ರೆಂಡ್ಸ್. ಇವನ್ನ ಮರಿಗಳು ನೋಡ್ಕೋಬೋದು ಯಾವ ಥರ ಅದಾವ ಅಂತೇಳಿ. ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅನ್ನಾರ ಯಾವ ಥರ ಒಂದು ರೇಟ್ ಅದಾವ ಅಂತೇಳಿ ಕೇಳೋಣ ಬರ್ರಿ. ಅಣ್ಣ ರೇಟ್ ಏನು ಹೇಳ್ತಿರುವ? 8,200. ಫೈನಲ್ ಕೊಡ್ದನ 7.5 ಬಂದ್ರೆ ಕೊಡ್ತಾವ ಫ್ರೆಂಡ್ಸ್. ಇವನ್ನ ನೋಡ್ಕೋಬೋದು ಮರಿ ಯಾವ ಥರ ಒಂದು ಅದಾವ ಅಂತೇಳಿ. ಮರಿ ಕಲರ್ ಮರಿ ಎಳಗ ಮರಿ ಅದಾವ ಫ್ರೆಂಡ್ಸ್ ಇವ. ಫೈನಲ್ 7.5 ಆದ್ರೆ ಕೊಡ್ತಾವಂತ ಫ್ರೆಂಡ್ಸ್ ಇವನ್. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ ರೇಟ್ ಏನು ಹೇಳ್ತೀವ? ರೇಟ್ ಏನು ಹೇಳ್ತೇನ ಇವ? 8.5 ಅಣ್ಣ. ಫೈನಲ್ ಕೊಡ್ದನ? ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡತ್ತಾನ. ಫೈನಲ್ ಕೊಡ್ದ, ಫೈನಲ್ ಕೊಡ್ದನ 7.5 ಯಾರ ಕೊಡ್ತಾವ ಫ್ರೆಂಡ್ಸ್. ಇವನು ಮರಿ ನೋಡ್ಕೋಬೋದು ಯಾವ ಥರದ ಅಂತೇಳಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ಕೋಬೋದು ಮರಿ ಯಾವ ಥರದ ಅಂತೇಳಿ. ಫೈನಲ್ 7.5 ಆದ್ರೆ ಕೊಡ್ತಾ ಅಂತ ಫ್ರೆಂಡ್ಸ್. ಇವನು ಮಾಲಕರ 9,000 ವ್ಯಾಪಾರ ಹೇಳಕತ್ತಾರ. ಫೈನಲ್ 8,000 ಆದ್ರೆ ಕೊಡ್ತಾರಂತ ಫ್ರೆಂಡ್ಸ್. ಇವನು ನೋಡ್ಕೋಬೋದು ಮರಿ ಚೆನ್ನಾಗದಾವ, ಕಲರ್ ಮರಿನೂ ಅದಾವ ಇವ. ನೋಡ್ಕೋಬೋದು ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅನ್ನಾರ ಯಾವ ಥರ ಒಂದು ರೇಟ್ ಹೇಳ್ತಾ ಅಂತ ಕೇಳ. ಅಣ್ಣ ರೇಟ್ ಏನು ಹೇಳ್ತೀವ? ನೋಡ್ಕೋಬೋದು ಫ್ರೆಂಡ್ಸ್, ಇವನ 8.5 ಹೇಳ್ತಾರೆ ಮಾಲಕರ. ಅಣ್ಣ ಫೈನಲ್ ಕೊಡ್ದನ 8,000 ಬಂದ್ರೆ ಕೊಡ್ತಾ ಅಂತ ಫ್ರೆಂಡ್ಸ್. ಇವನ ಮರಿ ನೋಡ್ಕೋಬೋದು ಯಾವ ಥರದ ಅಂತೇಳಿ. ಕಲರ್ ಮರಿದಾವ ಫ್ರೆಂಡ್ಸ್ ಇವ, ಎಳಗ ಮರಿ ನೋಡ್ಕೋಬೋದು. ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅನಾರ ಯಾವ ಥರ ಒಂದು ರೇಟ್ ಅದಾವ ಅಂತೇಳಿ ಕೇಳೋಣ ಬರ್ರಿ ಫ್ರೆಂಡ್ಸ.
ಹೇಳ್ತಾನೆ ಗಪ್ಪ, ಇದೊಂದು ಮುಗಿಲಿಗಪ್ಪ ವ್ಯಾಪಾರ.
ರೇಟ್ ಏನು ಹೇಳ್ತೇನ ಇಲ್ಲಿ ನಂಗೆ ಕೇಳು ಅಂತ ಹೇಳ.
5,500,
ಫೈನಲ್ ಕೊಡ್ದನ?
4,500.
ಫೈನಲ್ 4.5 ಆದಕ್ಕೂ ಕೊಡ್ತಾರಂತ ಫ್ರೆಂಡ್ಸ್. ಇವನ ಮರಿಗಳು ನೋಡ್ಕೋಬೋದು ಯಾವ ಥರ ಅದಾವ ಅಂತೇಳಿ. ರಾಯಬಾಗ್ ಮಾರ್ಕೆಟ್ ಇರದ ನೋಡ್ಕೋಬೋದು. ಈ ಮಾಲಕರ ನಂಬರ್ ಕೊಡ್ತನ, ಯಾರೇ ಕಾಂಟ್ಯಾಕ್ಟ್ ಮಾಡೋರಿದ್ರೆ ಮಾಡ್ಬೋದು. ನಂಬರ್ ಹೇಳೋಣ.
91 644 83 822.
91 644 83 822. ಯಾರಿಗಾರೇ ಬೇಕಾದ್ರೆ ಮರಿ ಕೊಡಿಸ್ಕೊಡ್ತಾರೆ ಇವ್ರ ಫ್ರೆಂಡ್ಸ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮರಿ ನೋಡ್ರಿ ಯಾವ ಥರ ಅದಾವ ಅಂತೇಳಿ. ಇವು ಫೈನಲ್ 4.5 ಆದ್ರೆ ಕೊಡ್ತಾವಂತ ನೋಡಿ ಫ್ರೆಂಡ್ಸ್. ಇವನ್ನ ನೋಡ್ಕೋಬೋದು. ನೋಡಿ ಫ್ರೆಂಡ್ಸ, ಇಲ್ಲಿ ಮರಿಗಳದಾವ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ ಏನು ರೇಟ್ ಹೇಳ್ತೀವ?
6,800 ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಕೊಡೋದಕ್ಕೆ ಕೇಳೋಣ ಬರ್ರಿ. ಅಣ್ಣ, ಫೈನಲ್ ಕೊಡ್ದ?
ಫೈನಲ್ ಕೊಡ್ದ 5,800.
5,008, 5.5, 5,800 ಬಂದ್ರೆ ಕೊಡ್ತಾರಂತ ನೋಡಿ ಫ್ರೆಂಡ್ಸ್.
5,800.
ಇವನ್ನ ಮಾಲಕರ ನೋಡ್ಕೋಬೋದು ಇವ ಯಾವ ಥರ ಅದಾವ ಅಂತೇಳಿ ಮರಿಗಳ. ಫೈನಲ್ 5.5, 5,800 ಬಂದ್ರೆ ಕೊಡ್ತಾರಂತ ಫ್ರೆಂಡ್ಸ್. ಇದ ರಾಯಬಾಗ್ ಮಾರ್ಕೆಟ್ ಫ್ರೆಂಡ್ಸ್ ಇದ. ನೋಡ್ಕೋಬೋದು ಮರಿಗಳು ಯಾವ ಥರ ಅದಾವ ಅಂತೇಳಿ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್, ಮರಿಗಳು ಯಾವ ಥರ ಅದಾವ ಅಂತೇಳಿ. ಇವು ಅನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತೀವ?
ಅದ್ಯಾನ್ ದಗದಾವತ್ತು ಏನ್ರಿ?
ಅಣ್ಣ, ರೇಟ್ ಏನು ಹೇಳ್ತೀವ?
ರೇಟ್ 9.
ಫೈನಲ್ ಕೊಡ್ದಣ್ಣ?
ವಿಡಿಯೋದಾಗ ಬರ್ತೈತಿ ಹೇಳ್ರೋ ಮಾರೇ, ಎಲ್ಲಾರ ಫೋನ್ಯಾಗ ಬರ್ತೈತಿ. ನಿಮ್ ನಾಟಕ ಹೇಳ್ರಿ ಪದಾಸ ನಿತ್ತ.
ಫ್ರೆಂಡ್ಸ್, ನೋಡ್ಕೋಬೋದು ಇವನ್ನ. ಫೈನಲ್ 7,000, 7,200 ಬಂದ್ರೆ ಕೊಡ್ತಾರಂತ ನೋಡಿ ಫ್ರೆಂಡ್ಸ್. ಇವನ್ನ ಮರಿ ನೋಡ್ಕೋಬೋದು ಯಾವ ಥರ ಅದಾವ ಅಂತೇಳಿ. ರಾಯಬಾಗ್ ಮಾರ್ಕೆಟ್ದಾಗ ಫ್ರೆಂಡ್ಸ್ ಇದು ಇವತ್ತು. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಮರಿ ಐತಣ್ಣ, ಕೇಳೋಣ ಬರೀ ಅಣ್ಣ ರೇಟ್ ಏನು ಹೇಳ್ತಾರೆ ಅಂತೇಳಿ. ಅಣ್ಣ, ರೇಟ್ ಏನು ಹೇಳ್ತಿ ಇದಕ್ಕೆ?
ಇದಕ್ಕೆ 7.5 ಹೇಳ್ತೇವೆ ನೋಡ್ರಿ.
ನೋಡ್ಬೋದು ಫ್ರೆಂಡ್ಸ್, ಇದಕ್ಕೆ ಅನಾರ 7.5 ರೇಟ್ ಹೇಳತ್ತಾರ. ಮರಿ ಕೋಡಿನ ಮರಿ ಐತಿ, ಹಬ್ಬ ಬಿಸ ಐತಿ, ನೋಡ್ಕೋಬೋದು. ಫೈನಲ್ ಕೊಡ್ದನ ಇದ?
ಫೈನಲ್ 6.5 ಬಂದ್ರ ಕೊಡ್ತೇವೆ ನೋಡ್ರಿ.
6.5 ಬಂದ್ರೆ ಕೊಡ್ತಾವನ ಫ್ರೆಂಡ್ಸ್ ಇದ. ನೋಡ್ಕೋಬೋದು ಮರಿ ಯಾವ ಥರ ಹಬ್ಬ ಬಿಸ ಐತಿ ಅಂತೇಳಿ.
ಸಾಡೆ ಪಾಂಚ್ ಮಂಟ ಅಂತ ಕೂಡ.
ಅನಾರ್ ತಕ ಕಾಯಂ ಮರಿ ಸಿಗ್ತಾವಂತ. ನೋನು ಅನಾರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರನ್ನ ಕೇಳೋಣ. ಅಣ್ಣ, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರ ಅಣ್ಣ?
ಹಾ, ಕೊಡ್ತೇವ್ರಲ್ಲ.
ನೋಡ್ಕೋಬೋದು, ಅನಾರ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರಂತ. ಅಣ್ಣ, ನಂಬರ್ ಹೇಳಿ ನಿಮ್ದು.
988.
988 0 3 5 7 7 5 25.
0 3 5 7 5 7 5 2 5.
ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಮರಿ ಬೇಕಾದ್ರೆ ಅನಾರ್ ಕೊಡಿಸ್ಕೊಡ್ತಾರ. ಅನಾರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅನಾರ್ದಾಗ ಕಾಯಂ ಮರಿ ಇರ್ತಾವ, ಕಾಯಂ 50 40 ಮರಿ ಇರ್ತಾವೆ.
ಮರಿ ಇರ್ತಾವ ನೋಡ್ರಿ, ಸಿಗ್ತಾವ್ರ 50 ಗಂಟೆ.
ಈ ಸೈಜ್ ಮರಿ ಯಾವಾಗ ಬೇಕಾದ ಅನಾನ್ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರಾದರೂ ಪ್ಯಾಟಿಗೆ ಬರೋರಿದ್ರೆ ಅನಾನ್ ಕಾಂಟ್ಯಾಕ್ಟ್ ಮಾಡಿ ಬರ್ರಿ, ಅನಾರ್ ಮರಿ ಕೊಡಿಸ್ಕೊಡ್ತಾರೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡೋದು ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅನಾರ ಯಾವ ಥರ ಒಂದು ರೇಟ್ ಅದಾವ ಅಂತೇಳಿ ಹೇಳ್ತಾರೆ. ನೋಡಿ ಬರ್ರಿ ಫ್ರೆಂಡ್ಸ್, ನೋಡ್ಕೋಬೋದು ಮರಿ ಯಾವ ಥರ ಅದಾವ ಅಂತೇಳಿ. ಅಣ್ಣ, ಏಟ್ ಅದಾವ ಮರಿ ಇವ?
ಅಲ್ಲಲ್ಲ.
ಅಣ್ಣ, ರೇಟ್ ಏನು ಹೇಳ್ತೇನ ಇವ?
ಹತ್ತೂರಿ.
ಫೈನಲ್ ಕೊಡ್ದನ?
7.5 ಅಣ್ಣ.
7.5 ಯಾರು ಕೊಡ್ತಾರಂತ ಫ್ರೆಂಡ್ಸ್. ವ್ಯಾಪಾರ ಹೇಳೋದು 10.5, 7.5 ಯಾರು ಕೊಡ್ತಾರಂತ ಫ್ರೆಂಡ್ಸ್. ಇವನು ನೋಡ್ಕೋಬೋದು ಮರಿ ಯಾವ ಥರ ಅದಾವ ಅಂತೇಳಿ.